ನಮಸ್ಕಾರ ಸ್ನೇಹಿತರೆ, Vedamakaranda ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 ಶ್ರೀ ಕ್ರೋಧಿನಾಮ ಸಂವತ್ಸರದ ಕನ್ಯಾ ರಾಶಿಯವರ ರಾಶಿ ಫಲಗಳನ್ನು ನೋಡೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಕನ್ಯಾ ರಾಶಿಯವರ ರಾಶಿ ಫಲಗಳನ್ನು ಪಂಚಾಂಗದಲ್ಲಿ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ಕನ್ಯಾ ರಾಶಿಯವರಿಗೆ ವರ್ಷದ ಆದಿಯಲ್ಲಿ ಗುರು ಅಶುಭದಾಯಕನಾಗಿದ್ದರು. ಅನಂತರ ಶುಭ ಸ್ಥಾನದಲ್ಲಿ ಇರೋದ್ರಿಂದ ಮತ್ತೆ ಶನಿ ವರ್ಷ ಪೂರ್ತಿ ಶುಭದಾಯಕನಾಗಿರೋದ್ರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಂಡುಬರುತ್ತೆ. ವ್ಯಾಪಾರ ಉದ್ಯೋಗಗಳಲ್ಲಿ ಅಭಿವೃದ್ಧಿ, ಸೇವಕ ವರ್ಗದಿಂದ ಸಹಾಯ, ವಾಹನ ವಸ್ತ್ರಾಭರಣ ಲಾಭ, ಕುಟುಂಬದಲ್ಲಿ ನೆಮ್ಮದಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಮಂಗಳ ಕಾರ್ಯಗಳು ಆಗುವಿಕೆ, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟು ವ್ಯವಹಾರಗಳಲ್ಲಿ ಮುನ್ನಡೆ ಮೊದಲಾದ ಫಲಗಳನ್ನು ಕಾಣಬಹುದು. ಈ ವರ್ಷ ಕನ್ಯಾ ರಾಶಿಯವರ ಆದಾಯ 5 ಆಗಿದ್ರೆ ವ್ಯಯ ಕೂಡ 5 ಆಗಿರುತ್ತೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ugadi panchanga ದ ಕನ್ಯಾ ರಾಶಿಯವರ ರಾಶಿಫಲ ಆಗಿರುತ್ತೆ. ಮುಂದಿನ ರಾಶಿಯ ರಾಶಿಫಲಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.